ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಇವತ್ತು ನನ್ನೊಂದಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಸನ್ಮಾನ್ಯ ಪ್ರಶಾಂತ್ ರವರು ಇದ್ದಾರೆ, ಆರ್ಥಿಕ ಪ್ರಕೋಷ್ಠದವರು, ಚಾರ್ಟರ್ಡ್ ಅಕೌಂಟೆಂಟ್ ಕೂಡ ವೃತ್ತಿಯಲ್ಲಿ. ಏನೊಂದು ಐತಿಹಾಸಿಕ ನಿರ್ಧಾರವನ್ನು ನಮ್ಮ GST ಕೌನ್ಸಿಲ್ನಲ್ಲಿ ಒಂದು ಕ್ರಾಂತಿಕಾರಿಯಾದಂಥ ಸುಧಾರಣೆಯನ್ನು ತಂದಿದ್ದಾರೆ. ಹಾಗಾಗಿ ನಾವು ಕರ್ನಾಟಕ ರಾಜ್ಯದ ಜನತೆ ಮತ್ತು ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಇದನ್ನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೀವಿ ಮತ್ತು ಶುಭಾಶಯಗಳನ್ನು ಕೋರ್ತೀವಿ. GST 2.0, ದೇಶದಲ್ಲಿ ಒಂದು ದೇಶ ಒಂದು ಮಾರುಕಟ್ಟೆ, ಒನ್ ನೇಷನ್ ಒನ್ ಮಾರ್ಕೆಟ್. ಹಾಗಾಗಿ ಈ ಮಾರುಕಟ್ಟೆ ಬಹಳ ವಿಸ್ತೀರ್ಣ ಬಹಳ ದೊಡ್ಡದಾಗಿರಬೇಕು. ನಮ್ಮ ಜನಸಂಖ್ಯೆನೂ ಅತಿ ಹೆಚ್ಚಾಗಿದೆ. ಹಾಗೆ ಮಾರುಕಟ್ಟೆಯಲ್ಲಿ ನಿರ್ಬಂಧನೆಗಳು ಗಡಿಯ ರಾಜ್ಯದಿಂದ ರಾಜ್ಯಕ್ಕೆ ಸಾಕಷ್ಟು ವಹಿವಾಟು ವ್ಯಾಪಾರ ಮಾಡಲಿಕ್ಕೆ ಸಾಕಷ್ಟು ಅಡಚಣೆಗಳಿದ್ದು, ಹಾಗಾಗಿ ಇದನ್ನ ಉತ್ತಮಗೊಳಿಸಲಿಕ್ಕೆ ಒಂದು ಕ್ರಾಂತಿಕಾರಿಯಾದಂಥ ನಿರ್ಧಾರವನ್ನು ತಗೊಂಡವರು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಒಮ್ಮತದಿಂದ ಒಗ್ಗಟ್ಟಿನಿಂದ GSTಯನ್ನು ಅನುಷ್ಠಾನವನ್ನು ಮಾಡುವಂಥದ್ದಾಯಿತು 8 ವರ್ಷದ ಹಿಂದೆ. ಈಗ ಅದನ್ನು ರಿವೈಸ್ ಮಾಡಿ ಮತ್ತೊಮ್ಮೆ ಎಲ್ಲ ಕೈಗಾರಿಕೆ ವಲಯ ಮತ್ತು ನಾಗರಿಕರು, ಸರ್ಕಾರ ಎಲ್ಲರ ಒಂದು ಬೇಡಿಕೆ ಇತ್ತು, ಇನ್ನನ್ನು ಸಡಿಲಗೊಳಿಸಬೇಕು, ಸರಳಗೊಳಿಸಬೇಕು, ರ್ಯಾಷನಲೈಸ್ ಮಾಡಬೇಕು, ಟ್ಯಾಕ್ಸನ್ನು ರ್ಯಾಷನಲೈಸ್ ಮಾಡಬೇಕು, ಏನೊಂದು ಪ್ರಮುಖವಾಗಿ 2 ಸ್ಲ್ಯಾಬ್ ಸಿಸ್ಟಮ್ ತರಬೇಕು ಅನ್ನುವಂಥದ್ದಿತ್ತು. ಹಾಗಾಗಿ ಈಗ 5% and 18%, ಏನೊಂದು 12 and 28 ಏನಿತ್ತು ಅದನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. 12% ಮತ್ತು 28% ಸ್ಲ್ಯಾಬನ್ನು ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. ಈಗ ಕೇವಲ 5% ಮತ್ತು 18%. ತುಂಬ ವಸ್ತುಗಳು 0% ಅಲ್ಲೇ ಇರುವಂಥದ್ದಿದೆ. ಹಾಗಾಗಿ ಇಂಥ ಒಳ್ಳೆ ಕ್ರಾಂತಿಕಾರಿಯಾದಂಥ ಜನಪರವಾಗಿರುವಂಥ ನಿರ್ಧಾರವನ್ನು ತಗೊಳ್ಳುವಂಥ ಮತ್ತು ಹಣದುಬ್ಬರವನ್ನು ನಿಯಂತ್ರಣ ಮಾಡಲಿಕ್ಕೆ, ಇನ್ನು ಬಳಕೆಯನ್ನು, ಪ್ರೊಡಕ್ಷನನ್ನು ಹೆಚ್ಚಿಸಲಿಕ್ಕೆ, ಬಳಕೆಯನ್ನು, ಕನ್ಸ್ಯೂಮರಿಸಮ್ನ ಹೆಚ್ಚಿಸಲಿಕ್ಕೂ ಎಲ್ಲ ರೀತಿಯಾದಂಥ ಸವಾಲು, ನಮ್ಮ ಮಾರುಕಟ್ಟೆ ವಿಸ್ತರಣೆನೂ ಆಗಬೇಕು, ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮಾಡಿರುವಂಥದ್ದು. ಬಹಳ ಪ್ರಮುಖವಾಗಿ ಈ ಸಡಿಲಿಕೆಯಿಂದ ಬಹಳ ಪ್ರಮುಖವಾಗಿ ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್, ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಕಂಪ್ಲೀಟ್ಲಿ ಝೀರೋ ಮಾಡಿರುವಂಥದ್ದಿದೆ. ಇದು ಬಹಳ ಒಳ್ಳೆ ಬೆಳವಣಿಗೆ. ಜೀವ ರಕ್ಷಣೆ ಮತ್ತು ಆರೋಗ್ಯ ರಕ್ಷಣೆ ಇದನ್ನು ಕೈಗೆಟ್ಕೋ ರೀತಿಯಲ್ಲಿ ಮಾಡಿರುವಂಥದ್ದು ಬಹಳ ಒಳ್ಳೆ ಬೆಳವಣಿಗೆ ಆಗಿದೆ. ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಲ್ಲೂ ಸಹ ಇವತ್ತು 12%ವರೆಗೂ ಇತ್ತು. ಈ 12% ಇದ್ದಿದ್ದನ್ನು 5%ಗೆ ಇಳಿಸುವಂಥದ್ದಾಗಿದೆ. ಸೊ ತುಂಬ ಪ್ರತಿನಿತ್ಯ ಬಳಕೆ ಮಾಡುವಂಥ ಮೂರನೇದು ಗ್ರಾಹಕರ ಬಳಕೆ, ಗ್ರಾಹಕರ ಬಳಕೆಯನ್ನು ಇವತ್ತು 5%ಗೆ ತಂದಿರೋದು ತುಂಬಾ 0%ಗೆ ತಗೊಂಡೋಗಿದ್ದಾರೆ. ಗ್ರಾಹಕರ ಬಳಕೆಯಲ್ಲಿ ತುಂಬ 0 ಮತ್ತು 5%ಗೆ ತರುವಂಥದ್ದಾಗಿದೆ. ಇನ್ನಿತರ ಎಲ್ಲ ಆಟೋಮೊಬೈಲ್ ಇಂಡಸ್ಟ್ರಿಗಂತೂ ತುಂಬ ಒಂದು ಸಂಚಲನನೇ ಮೂಡಿಸುವಂಥದ್ದಾಗಿದೆ. ಆಟೋಮೊಬೈಲ್ ಇಂಡಸ್ಟ್ರಿಗಂತೂ ಇವತ್ತೇನು ದರ ಕಮ್ಮಿ ಆಗಿದೆ, 18%ಗೆ ಇಳಿದಿರುವಂಥದ್ದು. ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಅಲ್ಲೂ ಪ್ರೊಡಕ್ಷನ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಹೆಚ್ಚು ಕಡಿಮೆ ಎಲ್ಲ ಕ್ಷೇತ್ರಕ್ಕೂ ಭಾಳಷ್ಟು ಉತ್ತೇಜನ ಸಿಕ್ಕಿರುವಂಥದ್ದು. ಈ ರೀತಿ ನೋಡಿದಾಗ ಇವತ್ತು ಬಹಳ ಸಂತೋಷ. ಇದನ್ನು ಯಾವಾಗಲೂ ಎಲ್ಲರೂ ಸಲಹೆಯನ್ನು ಕೊಡ್ತಿದ್ರು. ಇವತ್ತು ಇದನ್ನೆಲ್ಲರೂ ಎಲ್ಲರ ಸಹಕಾರ, ಎಲ್ಲ ಸರ್ಕಾರದ ಸಹಕಾರದೊಂದಿಗೆ ಎಲ್ಲ ಸರ್ಕಾರ ಕೈ ಜೋಡಿಸಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದು ಒಮ್ಮತದ ನಿರ್ಧಾರ ಆಗಿದೆ. One good thing, consensus. ಈ ಕನ್ಸೆನ್ಸಸ್ ಎಲ್ಲ ಸರ್ಕಾರಗಳು ಬಂದು ಈ ಸವಾಲು, ಈ ಡೆಪ್ತ್ ಆಫ್ ಇಶ್ಯೂ ಎಲ್ಲರೂ ಅರ್ಥ ಮಾಡಿಕೊಂಡು ಒಮ್ಮತದಿಂದ ಮಾಡಿರುವಂಥದ್ದು, ಪಕ್ಷಾತೀತವಾಗಿ ಈ ನಿರ್ಧಾರ ಆಗಿರುವಂಥದ್ದು. It shows India, Bharat ಒಂದು ದೊಡ್ಡ ಶಕ್ತಿ, ಪ್ರಗತಿಪರವಾದಂಥ ಯೋಚನೆ ಎಲ್ಲರೂ ಪಕ್ಷಾತೀತವಾಗಿ ಮಾಡ್ತಾರೆ ಅನ್ನುವಂಥದ್ದನ್ನು ಒಂದು ಒಳ್ಳೆ ನಿರ್ಧಾರ. ಮತ್ತೊಮ್ಮೆ ನಾನು ನಮ್ಮ NDA ಸರ್ಕಾರ ಮತ್ತು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ಮತ್ತು ನಮ್ಮ ಆರ್ಥಿಕ ಸಚಿವರಾಗಿರೋಂಥ ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತು ಇತರ ಎಲ್ಲ ಮುಖ್ಯಮಂತ್ರಿಗಳಿಗೆ, ಎಲ್ಲ ರಾಜ್ಯದ ಎಲ್ಲ ಪಕ್ಷದ ಮುಖ್ಯಮಂತ್ರಿಗಳಿಗೂ ಸಹ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತೇನೆ. ಏನಾದ್ರು ಇದೆಯಾ ಪ್ರಶ್ನೆ?